ರಾಜ್ಯದ ಹಿರಿಯ ಮುತ್ಸದಿ ರಾಜಕೀಯ ಪಟು ಮಾಜಿ ಮುಖ್ಯಮಂತ್ರಿಗಳು ಆಗಿದ್ದ ಮಾನ್ಯ ಎಸ್ ಎಂ ಕೃಷ್ಣಾಜಿ ಅವರು ಅಗಲಿಕೆ ಬಹಳ ನೋವನ್ನುಂಟು ಮಾಡಿದೆ ಎಸ್ ಎಂ ಕೃಷ್ಣ ಅವರು ಅಂತಂದ್ರೆ ರಾಜಕೀಯ ರಂಗದಲ್ಲೇ ಒಂದು ದೊಡ್ಡ ಹೆಸರು ಮಂಡ್ಯ ಜಿಲ್ಲೆಯ ಒಂದು ಕುಗ್ರಾಮದಲ್ಲಿ ಜನಿಸಿದ ಮಾನ್ಯರು ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ತನ್ನದೇ ಆದ ಒಂದು ಚಾಪು ಮೂಡಿಸಿದ ಒಬ್ಬ ವ್ಯಕ್ತಿ ಅವರು ಹಿರಿಯರು ಕಿರಿಯರು ಅನ್ನದೇ ಎಲ್ಲರನ್ನೂ ಗೌರವಿಸ್ತಕ್ಕಂಥ ಸ್ವಭಾವ ಮಾತ್ರವಲ್ಲ ಹಿರಿಯರನ್ನ ರಾಜನೀತಿಯಲ್ಲಿ ಯಾವ ರೀತಿಯಲ್ಲಿ ತೊಡಗಿಸಬೇಕು ಅವರನ್ನು ಯಾವ ರೀತಿ ನಾವು ಪಳಗಿಸಬೇಕು ಹೀಗೆ ಚಿಂತೆ ಮಾಡಿದವರು ರಾಷ್ಟ್ರಕ್ಕೂ ಸೇವೆ ಕೊಟ್ಟು ರಾಜ್ಯದಲ್ಲೂ ಕೂಡ ಒಂದು ಉತ್ತಮವಾದ ಆಡಳಿತವನ್ನು ಕೊಟ್ಟ ಶ್ರೀಮಂತ ನಾಯಕರು ಬೆಂಗಳೂರನ್ನ ಒಂದು ಎತ್ತರದ ಸ್ಥಾನಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿಂತಿಸುವ ರೀತಿಯಲ್ಲಿ ಬೆಂಗಳೂರನ್ನ ಮಾಡಿದವರು ಅವರ ಆಡಳಿತಾವಧಿಯಲ್ಲಿ ಬೆಂಗಳೂರಿಗೆ ಒಂದು ದೊಡ್ಡ ಹೆಸರು ಸಾಫ್ಟ್ವೇರ್ ಬಂದಿದ್ದೇ ಅವರ ಕಾಲದಲ್ಲಿ ಬೆಂಗಳೂರಿಗೆ ಮೆರುಗು ಸಿಕ್ಕಿದ್ದು ಅವರ ಕಾಲದಲ್ಲಿ ಕರ್ನಾಟಕಕ್ಕೆ ಒಂದು ಹೊಸ ಹೆಸರನ್ನು ತಂದುಕೊಟ್ಟವರು ಇಂತಹ ಒಬ್ಬ ಧೀಮಂತ ನಾಯಕ ಇವತ್ತು ನಮ್ಮನ್ನು ಅಗಲಿರ್ತಕ್ಕಂಥದ್ದು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಇವತ್ತು ಬಹಳ ಒಂದು ನಷ್ಟ ಆಗಿದೆ ಆ ಕಾರಣದಿಂದ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಕುಟುಂಬಕ್ಕೆ ಅವರ ಅಗಲಿಕೆಯನ್ನ ಮತ್ತು ಈ ರಾಜ್ಯಕ್ಕೆ ಅವರ ಅಗಲಿಕೆಯನ್ನ ಸಹಿಸಿಕೊಳ್ತಕ್ಕಂಥ ಶಕ್ತಿಯನ್ನ ಭಗವಂತ ನೀಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ